ಅನಂತಕುಮಾರ್ ಹೆಗಡೆ ಸಂಸದರು, ಜೊತೆಗೆ ಕೇಂದ್ರದಲ್ಲಿ ಮಂತ್ರಿ ಕೂಡ ಆಗಿದ್ದಂಥವರು, ಮಾತಾಡುವಂಥ ಭರದಲ್ಲಿ ಏನೇನೋ ಮಾತಾಡ್ತಾರೆ, ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದನ್ನು ಕಲೀಲಿ ಅಂತ ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್.
ಸಚಿವರಾಗಿದ್ದಂಥವ್ರು, ಅವ್ರ ಮೇಲೆ ಕೂಡ ಕ್ರಮ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಏನು ಎರಡು ಅಭಿಪ್ರಾಯ ಇಲ್ಲ. ಕಾನೂನು ಎಲ್ಲರಿಗೂ ಒಂದೇ ಇರುತ್ತೆ. ಆದರೂ ಕೂಡ ಒಂದು ಒಬ್ಬ ವ್ಯಕ್ತಿ ಆ ಮಟ್ಟದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಸಂಯಮದಿಂದ ವರ್ತಿಸ್ತಾರೆ, ಅದನ್ನೇ ವೀಕ್ನೆಸ್ ಅಂತ ತಿಳ್ಕೊಳ್ಳೋದು ಅಗತ್ಯ ಇಲ್ಲ. ಯಾಕೆಂದರೆ ಅವರು ಅವರು ಅವರ ಸ್ಥಾನಕ್ಕೂ ಗೌರವ ಕೊಡಬೇಕಿಲ್ಲ. ಸ್ವಲ್ಪನಾದರೂ ಕೂಡ ಅವರು ಹೆಸಿಟೇಟ್ ಮಾಡ್ತಾರೆ, ಪೊಲೀಸ್ನವರಾಗಲಿ ಇಲಾಖೆಯವರು. ಆಯ್ತಪ್ಪ, ಇವರು ಒಬ್ಬ ಸಂಸದರಿದ್ದಾರೆ, ಅವ್ರ ಮೇಲೆ ಕ್ರಮ ಮಾಡಬೇಕಾದ್ರೆ ಎರಡು ಸರಿ ಯೋಚನೆ ಮಾಡ್ತಾರೆ, ಸಮಯ ಕೊಟ್ಟಿದ್ದಾರೆ. ಅದು ಮುಂದುವರೆದ್ರೆ ಏನು ಮಾಡೋಕ್ಕಾಗುತ್ತೆ? ಹಾಗೆ ಮುಂದುವರೆದ್ರೆ ಕ್ರಮ ಕ್ರಮ ತಗೊಳ್ಳೇಬೇಕಾಗ್ತದಲ್ವ?
ನೀವು ಕಪಾಳ ಕೊಡಿದ್ರೆ.
ಅನಿವಾರ್ಯ ಅನಿವಾರ್ಯ ಅಂತ ಬಂದಾಗ ಅದನ್ನು ಯಾರೂ ನೋಡೋದಿಲ್ಲ.